ಈ ಕಳಂಕ ಇವತ್ತು ನಿವಾರಣೆ ಆಗಿದೆ. ದಯಮಾಡಿ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ, ಬೇಡ ಆಗ ಅಂತ ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ರೇವಣ್ಣನ ಮೇಲೆ ಇಲ್ಲಿ ತಲ್ಲದ ಅದನ್ನ ಕಿಡ್ನಾಪ್ ಪ್ರಕರಣ ವರ್ಷ ಅವ್ರನ್ನ ಜೈಲಿಗೆ ಕಳಿಸಿದ್ರು, ಅದು ಮಹಾ ಅಪರಾಧವಾಗುತ್ತದೆ. ಅವ್ರು ಯಾವುದೇ ತಪ್ಪು ಸಹ ಮಾಡಿಲ್ಲ. ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಲಿ, ಬೇಡ ಅಂತ ಹೇಳ್ತಾ ಇಲ್ಲ. ಯಾರು ಶಿಕ್ಷೆ ಆಗಿದ್ದಾರೆ ಅವ್ರು ನಮಗೂ ಸಹ ಅಕ್ಕ ತಂಗಿಯರಿದ್ದಾರೆ. ಅವ್ರು ಯಾರು ಇದನ್ನ ಈ ಕೇಸ್ನಲ್ಲಿ ಆಗಿದ್ದಾರೆ ಅವ್ರು ಮಾಡ್ಲಿ ಸರ್. ಅದರಿಂದ ಇಷ್ಟ ಹೇಳಕ್ ನಾನು ಬಯಸ್ತೀನಿ, ಇನ್ನೇನು ಇಲ್ಲ.
ಈಗ ಜಾಮೀನ್ ಸಿಕ್ಕಿದೆ, ನಿಮ್ಗೆಲ್ಲ ಖುಷಿ ಆಗಿದೆಯಾ?
ನಮ್ಗೆ ನಮ್ಗೆಲ್ರಿಗೂ ಖುಷಿ ಆಗಿದೆ. ಇದು ನಮ್ಮ ಒಳನೆ ಇಡೀ ಹೊಳೆನರಸೀಪುರ ಜನತೆಗೆ ಎಲ್ರಿಗೂ ಖುಷಿ ಆಗಿದೆ.
ಖುಷಿ ಆಗೈತೆ.
ನಮ್ಮ ಬಾಸ್ನ ಎಚ್ ಡಿ ರೇವಣ್ಣನವ್ರನ್ನ ಇದೇ ಸರ್ಕಲ್ ನಲ್ಲಿ ಅವರು ಕಟ್ಟೋಟಿಟ್ಟು ಹಾಲಿನಿಂದ ಅಭಿಷೇಕ ಮಾಡಿ ಈಗ ಏನು ಕೆಟ್ಟ ಕಳಂಕ ಆಗಿದೆ ಅದನ್ನೆಲ್ಲ ಅಳಿಸ್ತೀವಿ. ಅವ್ರು ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಅಂತ ನಾವು ನಂಬಿರ್ತೀವಿ.
ಈಗ ಅವ್ರು ಜೈಲ್ಗೆ ಹೋಗ್ಬಿಟ್ಟು ನಿಮ್ಗೆಲ್ಲ ಒಂದ್ ರೀತಿ ಆತಂಕ ಆಗಿದೆ.
ಅವರು ಜೈಲ್ಗೆ ಹೋದಾಗ ನಮ್ಗೆಲ್ಲ ಆತಂಕವಾಗಿತ್ತು. ಅವ್ರು ಮೊದಲನೇ ದಿನ ಅವ್ರು ಜೈಲ್ಗೆ ಹೋದಾಗ ನಾವೆಲ್ಲ ಕಣ್ಣೀರ್ ಹಾಕಿದೀವಿ. ಯಾಕೆ ಇಷ್ಟು ಕೆಲಸ ಮಾಡಿ ಅವ್ರನ್ನ ಇವತ್ತು ನಮ್ಮ ಮಳೇಶ್ವರ ಜನತೆ ಜನತೆಗೆ ಎಷ್ಟು ಕೆಲಸ ಮಾಡಿಕೊಟ್ಟಿದಾರೋ ಅದನ್ನೆಲ್ಲ ನಾವು ಮರೆಯುವಾಗೆ ಇಲ್ಲ. ಯಾರೋ ಮಾಡಿ ತಪ್ಪಿಗೋಸ್ಕರ ಅವರು ಇವತ್ತು ಜೈಲ್ಗೆ ಹೋಗಿ ಬಂದಿದ್ದಾರೆ. ಅವ್ರಿಗೋಸ್ಕರ ನಾವು ನಮ್ಮ ಹೊಳೆನರಸೀಪುರ ಎಲ್ಲರಿಗೂ ಇನ್ ಮುಂದೆ ಯಾವುದೇ ತರಹದ ಕಷ್ಟ ಬರಬಾರ್ದು ಅಂತ ಕೇಳ್ಕೊಟ್ಟು ನಾವು ಕೇಳ್ಕೊತೀವಿ.
ನಮ್ಮ ಎಚ್ ಡಿ ರೇವಣ್ಣ ಅವರು ರಿಲೀಸ್ ಆಗಿರೋದು ನಮಗೆ ಭಾರಿ ನಮಗೆ ಏನು ಯುಗಾದಿ ಹಬ್ಬ ಮಾಡಿರೋದಂತ ಒಂದು ಸಂತೋಷ ಖುಷಿ ಇವತ್ತು. ಯಾಕಂದ್ರೆ ಹೇಳಿದ್ರೆ ಯಾವನೋ ಮಾಡಿದ್ದು, ಯಾರೋ ಥರ್ಡ್ ಕ್ಲಾಸ್ ಮಾಡಿದ್ದು ವ್ಯವಹಾರಕ್ಕೆ ನಮ್ಮ ಎಚ್ ಡಿ ರೇವಣ್ಣ ಅವರು ಏನು ಒಳಗಾಕ್ಬೇಕಾಯ್ತು. ಬಟ್ ಅಲ್ಲಿ ಏನಾಯ್ತು, ಒಳಗೆ ಏನಾಯ್ತು, ಸುಮ್ಮನೆ ಜನಗಳು ಏನೋ ಕಾಟಿ ಚರ್ಕ್ ಮಾತಾಡ್ತಾರೆ, ಏನೋ ಅವ್ರನ್ನ ಒಂದು ಅವ್ರ ನೇಮನ್ನ ಹಾಳು ಮಾಡ್ಬೇಕು ಅಂತ. ಬಟ್ ಯಾರುವೆ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ರು, ಕಣ್ಣಲ್ಲಿ ಕಂಡ್ರೆ ಪ್ರತ್ಯಕ್ಷ ನೋಡ್ಬೇಕು ಅಂತ. ಅದನ್ನ ಯಾರು ಪಾಲಿಸ್ತಾವ್ರ ಇವತ್ತು ಹೇಳಿ? ಈಗ ನೀವು ಮಾಧ್ಯಮರಾಗಿರ್ಬೋದು, ನೀವೇ ಹೇಳಿ ಗೊತ್ತಾಗುತ್ತಲ್ವಾ? ನೀವು ನಾಲ್ಕಾರು ಕಡೆ ಸುತ್ತಾಡ್ತೀರಾ, ನಿಮ್ಗೆ ಗೊತ್ತಿಲ್ವಾ? ಹೌದಲ್ವಾ?
ಈಗ ಬೇಲಾಗಿರೋದು ಖುಷಿ ಆಗಿದೆಯಾ?
ನಮಗೆ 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 ಒಂದು ಏನು ವರ್ಷಕ್ಕೆ ಅಲ್ಲ ಹಬ್ಬದ ವಾತಾವರಣ ಬಂದಿದೆ ನಮಗೆ.
ಖುಷಿ ಖುಷಿ ಸರ್, ಹಬ್ಬದ ವಾತಾವರಣ
ನಮ್ಮ ಇಡೀ ನಮ್ಮ ಏನು ಹೊಳೆನರಸೀಪುರ ತಾಲೂಕು ಏನಿದೆ ಅವ್ರಿಗೆ ಎಲ್ಲ ಒಂದು ಒಂದು ಏನು ಹೋಳಿ ಹಬ್ಬ ಅಲ್ಲ, ಯುಗಾದಿ ಹಬ್ಬದ ವಾತಾವರಣ ನಮಗೆ ಬಂದಿದೆ ಇವತ್ತು.
ಸರ್. ಇನ್ನೊಂದ್ ಸರ್, ಈಗ ಏನ್ ಲೋಕಸಭಾ ಚುನಾವಣೆ ನಡೆದಿದೆ ಅದು ನಮ್ ಪರವಾಗಿ ಆಗುತ್ತೆ ಸರ್. ಅದು ಏನ್ ಲೋಕಸಭಾ ಚುನಾವಣೆ ನಡೆದಿದೆ, ಅವ್ರು ಏನು ಚುನಾವಣೆ ಎರಡು ದಿನ ಆಯ್ತು ನಂಗೆ ಈಗ ಏನು ಕೆಟ್ಟ ಸುದ್ದಿ ಹಬ್ಸಿದ್ರು ಅದು ಜನ ಯಾರು ನಂಬಿಲ್ಲ. ಅದು ನಮ್ಮ ದಲಿತ ಪರವಾಗಿ ಬರುತ್ತೆ.
ಹೌದು,
ಆದ್ರೆ ಇದು ಇದಕ್ಕೆ ಏನ್ ಶಿಕ್ಷೆ ಮಾಡಿ ಕೊಟ್ಟಿದ್ ಕೊಟ್ ಮಾಡಿದಾರೆ ತಪ್ಪ, ಅವ್ರು ಶಿಕ್ಷೆ ಆಗಲಿ ಸರ್. ಈಗಲೂ ನಾವು ಇದು ಮಾಡ್ತೇವೆ, ಅವ್ರು ಮೊದ್ಲೆಲ್ಲ ಶಿಕ್ಷೆ ಆಗ್ಲೇಬೇಕು, ಅವ್ರು ಯಾರೇ ಆಗಿರ್ಲಿ
ಅದಾಗ್ಬೇಕು. ಮೊದಲು ಅವರಿಗೆ ಆ ಶಿಕ್ಷೆ ಆಗ್ಬೇಕು, ಆಗ್ಬೇಕು. ಬಟ್ ಅವ್ರ ನಾವು ಅವ್ರ ಶಿಕ್ಷೆ ಆಗತ್ತನ್ನ ನಾವು ಕಣ್ಣಲ್ಲಿ ನೋಡ್ಬೇಕು.
ಸರ್. ಪೆಂಡ್ರ ಪೆಂಡ್ರವನ್ನ ಯಾರು ಹಂಚಿದ್ದಾರೆ ದಯಮಾಡಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್.
ಹೌದು.
ಹಂಚಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.